Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನೀವು ಕಾಣುವಂತಹ ಅಪರೂಪವಾದ ಮತ್ತು ವಿಚಿತ್ರವಾದ ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಈ ವಿಡಿಯೋ ಅಂದರೆ ಈ ಟಾಪಿಕ್ ತುಂಬಾನೇ ಲಾಂಗ್ ಇರೋದ್ರಿಂದ ಇವತ್ತು ಪಾರ್ಟ್ ಒನ್ ಹಾಕಿದರೆ ನಾಳೆ ಪಾರ್ಟ್ ಟು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಂತಹ ವಿಚಿತ್ರವಾದ ಐದು ಕನಸುಗಳ ಬಗ್ಗೆ ಮೊದಲನೆಯದಾಗಿ ತಿಳಿಯೋಣ. ಮೊದಲನೆಯದಾಗಿ ಮೃತದೇಹ ಅಥವಾ ಅಸ್ಥಿಪಂಜರದ ಪಕ್ಕದಿಂದ ಎದ್ದೇಳುವ ಕನಸು. ಅಂದ್ರೆ ಮೃತದೇಹ ಅಥವಾ ಅಸ್ಥಿಪಂಜರದ ಪಕ್ಕದಿಂದ ನೀವು ನಿದ್ದೆಯಿಂದ ಎದ್ದೇಳುವ ಕನಸು ಅಂದ್ರೆ ಇದು ನಿಮ್ಮ ಭವಿಷ್ಯದಲ್ಲಿನ ಒರಟು ತೇಪೆಯನ್ನ ಸೂಚಿಸುತ್ತೆ. ಅಂದ್ರೆ ನೀವು ಸಾಕಷ್ಟು ಹೋರಾಟವ ಮತ್ತು ಕಠಿಣ ಪರಿಶ್ರಮವನ್ನ ಭವಿಷ್ಯದಲ್ಲಿ ಪಡಬೇಕು ಅಂತ ಅರ್ಥ. ಇನ್ನು ನಿಮ್ಮಲ್ಲಿರುವ ಸಾವಿನ ಆಲೋಚನೆಗಳನ್ನ ಮತ್ತು ಇದು ಅವುಗಳ ಬಗ್ಗೆ ನಿಮ್ಮಲ್ಲಿರುವ ಭಯಾನಕ ಮತ್ತು ಭವಿಷ್ಯಕ್ಕಾಗಿ ನಿಮ್ಮಲ್ಲಿರುವ ಅನಿಶ್ಚಿತತೆಯ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಕನಸಲ್ಲಿ ಮೃತದೇಹವನ್ನ ನೋಡುವುದು ಅಂದ್ರೆ ಸಾಮಾನ್ಯವಾಗಿ ಇದರರ್ಥ ವಿಷಾದ, ಕಣ್ಮರೆ, ಮುರಿದ ಸಂಬಂಧಗಳು ಮತ್ತು ಪ್ರೀತಿಯಲ್ಲಿ ಅಪನಂಬಿಕೆ ಎಂಬ ಅರ್ಥವನ್ನ ನೀಡುತ್ತೆ. ಎರಡನೆಯದಾಗಿ ಕುಟುಂಬದ ಸದಸ್ಯರಿಂದ ಅತ್ಯಾಚಾರಕ್ಕೆ ಒಳಗಾಗುವಂತಹ ಕನಸುಗಳು. ಇನ್ನು ಕನಸಲ್ಲಿ ಅತ್ಯಾಚಾರಕ್ಕೆ ಒಳಗಾಗುವುದು ಅಂದರೆ ನೀವು ಇತ್ತೀಚೆಗೆ ಆಸಕ್ತ ಅಥವಾ ಏನಾದರೂ ತೊಂದರೆಗಳನ್ನು ಅಥವಾ ಅವಮಾನಗಳನ್ನು ಎದುರಿಸಿರಬಹುದು. ಅಂದರೆ ಇದು ನಿಜವಾಗಿಯೂ ನೀವು ಭಾವಿಸಿದ ಥರ ಇರಲಿಕ್ಕಿಲ್ಲ, ಆದರೆ ಇದನ್ನು ನೀವು ಕನಸಲ್ಲಿ ಒಂದು ರೀತಿಯಲ್ಲಿ ಚಿತ್ರಿಸುತ್ತೀರಾ ಅಂತ ಅರ್ಥ. ಅಲ್ಲದೆ ನೀವು ಇತ್ತೀಚೆಗೆ ಆ ವ್ಯಕ್ತಿಯಿಂದ ಅವಮಾನಕ್ಕೆ ಒಳಗಾಗಿದ್ದರೆ ಅಂತಹ ಕನಸುಗಳು ಸಂಭವಿಸಬಹುದು. ಮೂರನೆಯದಾಗಿ ಗರ್ಭಿಣಿಯಾಗಿರುವುದರ ಬಗ್ಗೆ ಕನಸು ಕಾಣುವುದು. ಇನ್ನು ಕೆಲವೊಂದು ಮಹಿಳೆಯರು ಕನಸಲ್ಲಿ ಗರ್ಭಿಣಿಯಾದಂತೆ ಕನಸನ್ನು ಕಾಣುತ್ತಾರೆ. ಇದರರ್ಥ ಅಂತಹ ವ್ಯಕ್ತಿಗಳು ತುಂಬಾನೇ ಸೃಜನಶೀಲತೆಗೆ ಇಂದ ಇರ್ತಾರೆ ಅಂತ ಅರ್ಥ. ಅಂದರೆ ಮಹಿಳೆ ಮಾತ್ರ ಒಂದು ಜೀವಕ್ಕೆ ಜೀವವನ್ನು ನೀಡೋಕೆ ಸಾಧ್ಯ. ಅದೇ ರೀತಿಯಲ್ಲಿ ಗರ್ಭಿಣಿಯಾಗುವ ಬಗ್ಗೆ ಕನಸು ಕಾಣುವುದು ಅಂದರೆ ಇದು ಸೃಜನಶೀಲತೆಗೆ ಸಂಬಂಧಪಟ್ಟಿದ್ದು ನಿಮ್ಮಲ್ಲಿರುವ ಒಂದು ದೊಡ್ಡ ಕನಸನ್ನು ಸೂಚಿಸ್ತಾ ಇರ್ಬೋದು ಮತ್ತು ನಿಮ್ಮ ಜೀವನಕ್ಕೆ ಉತ್ಸಾಹವನ್ನು ಸೇರಿಸುವ ಯಾವುದನ್ನಾದರೂ ಮಾಡಲು ನೀವು ಬಯಸ್ತಾ ಇದ್ದೀರಿ ಅಂತ ಅರ್ಥ. ನಾಲ್ಕನೆಯದಾಗಿ ಮೃಗ ಅಥವಾ ದೈತ್ಯಾಕಾರದ ಬಗ್ಗೆ ಕನಸು ಕಾಣುವುದು. ಅಂದರೆ ದೈತ್ಯಾಕಾರದ ಪ್ರಾಣಿಗಳ ಬಗ್ಗೆ ಕನಸು ಅಥವಾ ದೈತ್ಯಾಕಾರವಾದ ಯಾವುದೇ ದೃಶ್ಯವನ್ನು ನೀವು ಕನಸಲ್ಲಿ ನೋಡುವುದು ಅಂದರೆ ಇದು ಸಂಪೂರ್ಣವಾಗಿ ನಿಮ್ಮ ಜೀವನಕ್ಕೆ ಅವಲಂಬಿಸಿ ಇರುತ್ತೆ. ಅಂದರೆ ನಿಮ್ಮಲ್ಲಿರುವ ಆಂತರಿಕ ಭಾವನೆಗಳಿಗೆ ಇದು ಸಂಬಂಧಪಟ್ಟಿರುತ್ತೆ. ಅಂದರೆ ಬಾಲ್ಯದಿಂದಲೂ ಕೂಡ ನೀವು ಅನುಭವಿಸಿರುವ ನೋವುಗಳು ಅಥವಾ ನಿಮ್ಮಲ್ಲಿ ಪ್ರೀತಿಯ ಕೊರತೆ ಇದ್ದರೆ, ಅಂದರೆ ನಿಮ್ಮನ್ನು ಯಾವುದೇ ರೀತಿಯಲ್ಲಿ ಮುಕ್ತವಾಗಿ ಮಾತಾಡೋಕೆ ಬಿಟ್ಟಿಲ್ಲ ಅಂತಾದರೂ ಕೂಡ, ಮತ್ತು ನಿಮ್ಮ ಮನಸ್ಸಲ್ಲಿ ಇರುವ ಭಾವನೆಗಳು, ನೋವು, ನಿಮ್ಮ ಮನಸ್ಸಲ್ಲಿರುವ ಕೋಪ ಇವುಗಳೆಲ್ಲ ಸೇರಿ ನಿಮ್ಮ ಕನಸಲ್ಲಿ ಒಂದು ರೀತಿಯ ಭಯಾನಕವಾದ ದೃಶ್ಯವಾಗಿ ಕಂಡುಬರುತ್ತೆ ಅಂತಾನೆ ಹೇಳ್ಬೋದು. ಅಂದರೆ ಇದು ಮನಸ್ಸಲ್ಲಿರುವ ಒತ್ತಡ, ಆತಂಕ, ಕೋಪ ಇವುಗಳೇ ಇವುಗಳಿಗೆ ಕಾರಣ ಆಗಿರುತ್ತೆ. ಅವುಗಳೇ ನಿಮ್ಮ ಕನಸಲ್ಲಿ ಒಂದು ರೀತಿಯಲ್ಲಿ ಭಯಾನಕವಾಗಿ ಕಾಣಿಸಿಕೊಳ್ಳುತ್ತೆ. ಐದನೇದಾಗಿ ನಿಮ್ಮ ಶತ್ರುವಿನಿಂದ ಸ್ನೇಹ ಹೊಂದುವಂತಹ ಕನಸು. ಇನ್ನು ಕನಸಲ್ಲಿ ನಿಮ್ಮ ಶತ್ರುವಿನೊಂದಿಗೆ ನೀವು ಸ್ನೇಹವನ್ನು ಹೊಂದುವ ಕನಸು ಅಂದರೆ ಇದು ನಿಮ್ಮ ನಡುವೆ ಇರುವಂತಹ ಸಂಬಂಧ ಮತ್ತು ನಿಮ್ಮಲ್ಲಿರುವ ಆಂತರಿಕ ಸಂಘರ್ಷವನ್ನು ಕೂಡ ಸೂಚಿಸ್ತಾ ಇರ್ಬೋದು. ಇದರರ್ಥ ನಿಮ್ಮಲ್ಲಿ ಒಂದು ಸಣ್ಣ ಭಾಗವು ಮುಂದುವರಿಯಲು ಮತ್ತು ಇಂದಿನದನ್ನು ಮರೆತು ಬಿಡಲು ಇದು ಸಮಯ ಅಂತ ಭಾವಿಸ್ತಾ ಇರ್ಬೋದು. ಮತ್ತು ಬಹುಶಃ ನೀವು ವಿಷಯಗಳನ್ನು, ಅಂದರೆ ನಿಮ್ಮಲ್ಲಿರುವ ಶತ್ರು ಮನೋಭಾವನಕ್ಕೆ ಕಾರಣವಾಗಿರುವ ವಿಷಯಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಅಂತ ಅರ್ಥ.
Audio Jungle.